ಹಾಯ್ ಫ್ರೆಂಡ್ಸ್, ನಮ್ಮ ಜರ್ನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಜರ್ನಿ ಜೊತೆ ನೀವು ಕೂಡ ಜೊತೆಯಾಗಿ. ನಾವು ಬೆಳಗ್ಗೆ 7:30ಗೆ ಮನೆ ಬಿಟ್ಟು ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂತ ನೀವು ಗೆಸ್ ಮಾಡಿ. ಗೆಸ್ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಬೇಗನೆ ಹೊರಟಿರೋದ್ರಿಂದ ಅಷ್ಟೆಲ್ಲ ಟ್ರಾಫಿಕ್ ಇಲ್ಲಿಲ್ಲ. ಇದು ದೊಡ್ಡಬಳ್ಳಾಪುರ ರೋಡು. ನೋಡಿ, ನಾವೀಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಯಾರಾದರೂ ಗೆಸ್ ಮಾಡ್ತೀರಾ? ನಾವು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ದೀವಿ. ನೋಡಿ, ಘಾಟಿ ಸುಬ್ರಹ್ಮಣ್ಯದ ರೋಡು ಬಂತು. ನೋಡಿ, ಇಲ್ಲೆಲ್ಲ ರೋಡ್ ಚೆನ್ನಾಗಿದೆ. ಆ ಕಡೆ ಈ ಕಡೆ ಮರಗಳು ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಘಾಟಿ ಸುಬ್ರಹ್ಮಣ್ಯಕ್ಕೆ ಎಂಟ್ರೆನ್ಸ್ ಆದ್ವಿ. ಇಲ್ಲಿ ನಾವು ಟಿಕೆಟ್ ತಗೋಬೇಕಾಗತ್ತೆ, ತಗೋತಾ ಇದ್ದೀವಿ. ನೋಡಿ, ಟಿಕೆಟ್ ಎಲ್ಲ ತೊಗೊಂಡು ಈಗ ಕಾರ್ ಪಾರ್ಕಿಂಗ್ ಮಾಡ್ಕೋಬೇಕು. ಈಗ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ನೋಡಿ, ಘಾಟಿ ಸುಬ್ರಹ್ಮಣ್ಯ ಬಂತು. ನೋಡಿ, ಈಗ ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಪರ್ಮಿಷನ್ ಇರಲ್ಲ, ಹಾಗಾಗಿ ನಾನು ಹೊರಗಡೆ ಸ್ವಲ್ಪ ಅಷ್ಟೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ, ಒಳಗೆಲ್ಲ ಎಂಟ್ರಿ ಆದ್ವಿ. ವಿಶೇಷ ದರ್ಶನಕ್ಕೆ ಹೋಗ್ಬೋದು. ಇವತ್ತು ಏನೂ ರಶ್ ಇರಲಿಲ್ಲ, ಹಾಗಾಗಿ ನಾವು ಮಾಮೂಲಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಈ ರೀತಿ ಎಂಟ್ರಿ ತೊಗೊಂಡು ಹೋದ್ವಿ. ಒಳಗಡೆ ಏನೂ ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ಹಾಗೆ ದೇವ್ರ ನಮಸ್ಕಾರ ಎಲ್ಲ ಮಾಡಿಕೊಂಡು ಅಲ್ಲೇ ಮತ್ತೊಂದು ಕಡೆ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಸುಮಾರು ನಾಗರಕಲ್ಲನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ಏನಾದರೂ ಹರಕೆ ಮಾಡ್ಕೊಂಡಿದ್ರೆ ಇಲ್ಲಿ ಈ ರೀತಿಯಾಗಿ ಪ್ರತಿಷ್ಠಾಪನೆ ಮಾಡ್ತಾರಂತೆ. ನೋಡಿ, ಇಲ್ಲಿ ಪಾಪ ವಾನರಗಳು ಸುಮಾರಿದ್ವು. ನೋಡಿ, ನಾವು ಈ ರೀತಿ ನಾಗರಕಲ್ಲಿರೋ ಸ್ಥಳಕ್ಕೆ ಬಂದ್ವಿ. ಇಲ್ಲಿ ಒಂದು ದೇವರಿತ್ತು, ಅದಕ್ಕೆ ನಮಸ್ಕಾರ ಮಾಡಿಕೊಂಡು ಈಗ ನಾಗರಕಲ್ಲು ಮಧ್ಯದಲ್ಲಿ ಒಂದು ಹುತ್ತ ಇದೆ, ಅದಕ್ಕೆಲ್ಲರೂ ಹಾಲು ಹಾಕಿ ಪೂಜೆ ಮಾಡ್ತಾಯಿದ್ರು. ನೋಡಿ, ಸುಮಾರು 1000ದಷ್ಟು ನಾಗರಕಲ್ಲು ಇರ್ಬೋದು ಅಥವಾ ಅದಕ್ಕೂ ಜಾಸ್ತಿನೇ ಇರ್ಬೋದು. ನೋಡಿ, ಅಲ್ಲೊಂದು ಫೋಟೋ ತೆಕ್ಕೊಂಡ್ವಿ. ಫೋಟೋ ತೆಕ್ಕೊಂಡು ಹಾಗೆ ಹೊರಟ್ವಿ. ಹೊರಡುವಾಗ ಇಲ್ಲಿ ಮಂಡಕ್ಕಿ ತುಂಬ ಚೆನ್ನಾಗಿರುತ್ತೆ, ಅದನ್ನು ಕೂಡ ತಗೊಂಡ್ವಿ. ಹಾಗೆ ನಮ್ಮದು ತಿಂಡಿ ಆಗಿರಲಿಲ್ಲ. ದಾರಿ ಮಧ್ಯದಲ್ಲೇ ಕೃಷ್ಣಧಾಮ ಅಂತ ಹೋಟೆಲ್ಗೆ ಹೋದ್ವಿ. ಹಾಗೆ ಹೋಟೆಲಲ್ಲಿ ನಾವು ಪೊಂಗಲ್ಲು ಹಾಗೆ ಇಡ್ಲಿ ವಡೆ ತೊಗೊಂಡ್ವಿ. ಅದೆಲ್ಲ ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಇಷ್ಟು ಹೊತ್ತು ನನ್ನ ಪ್ರಯಾಣದಲ್ಲಿ ಜೊತೆಯಾಗಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣ.